ಅತ್ತಿಯರ ಎಲ್ಲಿ ಹೋದ್ರೇನಪ್ಪ ಇವರು ಬೆಳಗ್ಗೆ? ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. ಒಂದು ಮುಖ್ಯವಾದ ವಿಚಾರ ಹೇಳೋದಿತ್ತು, ಅದಕ್ಕೆ ಅತ್ತಿಯವ್ರನ್ನ ಹುಡುಕ್ತಿದ್ದೆ, ಎಲ್ಲೂ ಸಿಗ್ತಾನೆ ಇಲ್ಲ ಅವರು. ತಲೋ ಕಟ್ಟಿ ಮೇಲೆ ಕುಂತ್ಕಿಂತ ಏನು. ಎಲ್ರಿಗೂ ನಮಸ್ಕಾರ ರೀ. ನಾವು ಆರಾಮದೀವಿ, ನೀವು ಆರಾಮದೀವಿ ಅನ್ಕೋತೀರಿ. ಏನು ಮುಖ್ಯವಾದ ವಿಚಾರ ಅಂತಂದ್ರೆ, ಹೊಸ ವರ್ಷಕ್ಕೆ ಎಲ್ಲೂ ಹೋಗಿಲ್ರಿ ಮದುವೆ ಆದಮೇಲೆ. ಅದಕ್ಕೆ ಎಲ್ಲಾದರೂ ಹೋಗೋಣ ಅಂತ ಅತ್ತಿಯವ್ರನ್ನ ಕೇಳೋಣ ಅಂತ. ಏನಂತಾರ ಏನೋ ಕೇಳಿ ನೋಡೋಣ. ಮೊದಲೆಲ್ಲ ಫ್ರೆಂಡ್ಸ್ ಜೊತೆ ಹೋಗಿ ಎಲ್ಲರೂ ಊಟ ಮಾಡ್ಕೊಂಡು ಬರ್ತಿದ್ವಿ. ಕೆಲಸ ಅಂಕೂ ಎಲ್ಲ ಆತು. ಅತ್ತಿ ಕೇಳ್ಕೊಂಬಂದ್ಬಿಡೋಣ. ಮ್ಯಾಲೆ ಹೇಳಕ್ಕೆ ತಯಾರಿಲ್ಲ ನೋಡು. ಸಗಣಿ ಹಾಕ್ಯಂಡು ಅಲ್ಲೇ ರೊಳ್ಳಿ ಹೊಡೆದು ಮೈ ಮೆತ್ಗಂದು ಇನ್ನು ಬ್ಯಾಸಿಗೆ ಬಂದ್ರೆ ನೀರಿಗೆ ಬರ ಹಾಕತ್ ತೊಳೆಯಕ್ಕೆ. ಹಾಗೆ ಹಾಗೆ ಏನ ಬಾಗಿ ದನಕ್ಕೆ ಬೈತಿದ್ದೆ ಹಂಗ? ಜಯಕ್ಕೇನು ಬೈಯಕತ್ತಿಲ್ಲಕ್ಕ? ಮ್ಯಾಲೆ ಹೇಳಲ್ಲ ಯವ್ವ, ಸಗಣಿನ ಉಡಾಡ್ಕೊಂಡಿರ್ತತಿ, ನೀರು ಎಷ್ಟಿದ್ರೆ ಸಾಕಾಗಲ್ಲ ತಿಕ್ ತಿಕ್ ತೊಳೆಯಾಕ. ಇನ್ನು ಬಿಸಿಲುಗಾಲದಿಂದಾಗ ನೀರಿಗೆ ಬರ ಆಕತಿ. ಇದನ್ನ ತೊಳೆಯಾಕ ಒಂದು ಹಂಡೆ ನೀರು ಬೇಕು. ಸಗಣಿ ಉದ್ಕೊಂಡಿರ್ತದ ಕುಂತಲ್ಲೇ. ಒಂದು ಮನೆ ಆಲಸಿ ದನ ಐತೆ ನೋಡುದು. ಅವಕ್ಕೇನು ತಿಳಿತೈತಿ, ಬಾಯಿ ಎಲ್ಲ ಮೂಕ್ ಪ್ರಾಣಿಗಳು. ಯಾಕಾರ ಮನೆ ಕಂಡಿದ್ದೈತೆ ಬಿಡು, ಹೇಳ್ತೈತಿ. ತೆನಕ ನಾಷ್ಟ ಇಷ್ಟ ಇಲ್ಲ ಆತ, ಬೆಳಗ್ಗೆನೆ ಈ ಕಡೆ ಬಂದುಬಿಟ್ಟಿದೀಯಾ ಅಂತ ಹಿಂಗೆ ಬಂದೆ. ಬೇಜಾರು ಬಂತ ಕೂತ್ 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 ನಿಮ್ಮ ದನ ನೋಡ್ಕೊಂಡು ಹೋಗೋಣ ಹೇಳಿ. ಹಿಂಡಿ ಆತನ? ಹ್ಞೂ, ಕೊರ ಹಾಕಿ 4-5 ದಿನ ಆತಲ್ಲ, ಅಷ್ಟು ಹಾಲು ಕೊಡ್ತಿಲ್ಲ. ಇನ್ನು ಗೀಬಿನ ಹಾಲಲ್ಲ. ಹೌದು, ಗೀಬಿನ ಹಾಲು ಉಣ್ಬೇಕು, ನೀ ನಮಗೆ ಕೊಟ್ಟ ಇಲ್ಲಲ್ಲ. ಇಲ್ಲ ಯಾಕ ಯಾಕ ಬರೀ ಒದೆಯಾಕ ಮಾಡ್ತತಿ. ಗಟ್ಟಿ ಗಿಣ್ಣ ಮಾಡಿ ಕೊಟ್ರಾತಂತ ಮಾಡಿದ್ದೆ, ಇದು ಹಾಲು ಸರಿ ಕೊಡವಲ್ತವ. ಏನಾರು ಕಣ್ಣು ಯಾರು ಬಿಟ್ಕಿಟ್ಟಾರ ಏನು ಮಾಡ್ಯಾರ, ಸ್ವಾಮಿಯವ್ರ ಮನೆಗೆ ಹೋಗಿ ಒಂದಿಟ್ಟು ಇದನ್ನ ಮಂತ್ರಿಸ್ಕೊಂಬಂದು ಕೊಡು. ಹಂಗಾರ ಮಾಡಿ ನೋಡ್ತೇನೆ. ಹತ್ತಿ ಕಾಳು ಎಲ್ಲ ಕೊಟ್ಟೇನಿ, ಹಾಲ ಕೊಡ್ತಿಲ್ಲ. ಇಲ್ಲದಾರನ ಹತ್ತೀರ ನೀನು ಬಂದೆ ಬಾರವ್ವ. ನನ್ನ ಹುಡ್ಕೊಂತ ಬಂದ್ಲ ಏನೋ ಆಕಿ. ಇಲ್ರಿ ಅತ್ತಿಯರ, ಹಾಗೇನಿಲ್ಲ. ನೀವು ಇಲ್ಲಿ ಇರ್ತೀರಿ ಅಂತ ಗೊತ್ತಾತು. ಭಾಗ್ಯಕ್ಕನ ಹತ್ರನೂ ಒಂದು ವಿಚಾರ ಹೇಳೋದಿತ್ತು, ಅದಕ್ಕೆ ಇಲ್ಲೇ ಬಂದುಬಿಟ್ಟೆ ನೋಡ್ರಿ. ಏನಿಲ್ರಿ ಅತ್ತಿಯರ, ಅದು ನಾವು ಮೊದಲೆಲ್ಲ ಹೊಸ ವರ್ಷಕ್ಕೆ ಎಲ್ಲರೂ ಹೊರಗೆ ಹೋಗಿದ್ದೀವಿ ರೀ. ಇದು ನಮಗಲ್ರಿ ಹೊಸ ವರ್ಷ, ಆದರೂ ಒಂದು ಹುಚ್ಚು ನಮ್ದೇನಿದ್ರು ಯುಗಾದಿಗೆಲ್ಲ ಹೊಸ ವರ್ಷ. ಅದಕ್ಕೆ ಎಲ್ಲಾದರೂ ಹೋಗೋಣ ಅಂತ ನಿಮ್ಮನ್ನು ಕೇಳಕ್ಕೆ ಬಂದೆ. ಅಲ್ವಾ, ನಿನ್ನ ಗಂಡನ ಕೇಳ್ಕೊಬೇಕಿತ್ತು, ಏನಂತಾನ? ಏ ಇದು ಫೋರ್ತ್ ಸ್ಯಾಟರ್ಡೆ ಅಲ್ರಿ, ರಜೆ ಐತಿ ಹೆಂಗು. ಮತ್ತು ಭಾಗ್ಯಕ್ಕನೂ ಬರ್ತಾರೇನೋ, ಎಲ್ಲ ಮೆಜ್ಜಿನೂ ಕರ್ಕೊಂಡು ಹೋದ್ರಕೈತಿ. ಮೊದಲೆಲ್ಲ ಫ್ರೆಂಡ್ಸ್ ಜೊತೆ ಹೋಗಿದ್ದೆ, ಈ ಎಲ್ಲರೂ ಒಂದೊಂದು ಕಡೆ ಆಗ್ಯಾರ ಮದುವೆ ಆಗಿ, ಅಷ್ಟರು ಕೂಡ ಅದು ಕಷ್ಟ ಆಕತಿ. ಅದಕ್ಕೆ ನಾವೇ ಹೋಗ್ಬಿಡೋಣ ಅಂತ.
<laughs> ಪಾಪ, ಫ್ರೆಂಡ್ಸ್ ಎಲ್ಲ ದೂರಾಗಿ ಈಗ ನಾವೇ ಫ್ರೆಂಡ್ಸ್ ಆಗಿಬಿಟ್ಟು ನೋಡಿ ಸಹಿತಾಗ. ಮಾಡೋದಕ್ಕ ಇದ್ದವ್ರ ಜೊತೆ ಹೊಂದ್ಕೊಂಡು ಹೋಗೋದು. ಅತ್ತಿಯರ ಹೆಂಗೆ ಮಾಡೋಣ್ರಿ? ಏನಿಲ್ವಾ, ನಡ್ರಿ, ಅದಕ್ಕೇನು ಹೋಗಿ ಬರೋಣ. ಜೀವನ ಅಂದ್ರೆ ಬರೀ ದುಡಿಯೋದು, ತಿನ್ನೋದು, ಮನ್ಯಾಗ ಮಾಡ್ಕೊಂಡು ಬಿದ್ದಿರೋದಲ್ಲ. ಎಲ್ಲರೂ ಹೋಗಿ ಬರೋಣ ನಡ್ರಿ. ಎಲ್ಲಿಗೆ ಹೋಗ್ಬೇಕಂತ ಮಾಡಿ ಸಹಿತ? ನಾನು ಮನೆಯ ಹತ್ರ ಎಲ್ಲ ಮಾತಾಡಿದ್ರಿ ಸಂಜೆಗೆ ಅವರು ಒಂದಿಂದ. ಮದಗ ಮಾಸೂರು ಕೆರೆಗೆ ಹೋಗಿ ಬರೋಣ ಅಂತ. ಈ ವರ್ಷ ಮಳೆಗಾಲ ಆಗಿತ್ತಲ್ಲ, ಚಲೋ ತುಂಬೈತಿ ಹೇಳಿ. ಇಲ್ಲೇವ, ಅದು ನಮ್ಮೂರ ಕಡೆಗೆ ಬರ್ತತ್ರಿ. ಅಯ್ಯ ಭಾಗ್ಯ, ನೀ ಹಾಡು ಕೇಳಿಲ್ಲೇನು? ಮಾಯದಂತ ಮಳೆ ಬಂತಣ್ಣ ಮದಗದ ಕೆರೆಗೆ ಅದ. ಹೌದಾ? ನಂದಂತೂ ಒಪ್ಪಿಗೆ ಐತವ, ಬರ್ತೇನೆ ನೋಡೋಣ ರೆಡಿ ಮಾಡ್ಕೊಂಡು. ಹಂಗಾರ ಹಿಂಗೆ ಹೋಗ್ಬೇಕಾರ ಎಲ್ಲಮ್ಮಗೊಂದು ಕೇಳ್ಕೊಂಡು ಹೋಗೋಣ, ಅದು ಬರ್ತತೇನ, ಕರ್ಕೊಂಡು ಹೋಗೋಣ ಅದನ್ನ. ಆತ್ರಿ ಅತ್ತಿಯರ, ಮತ್ತು ಅಡುಗೆ ಏನೇನು ಮಾಡ್ಕೊಳ್ಳೋದಂತ ಏನು ಮಾಡ್ತೀನಿ ನೋಡುವ. ಆಯ್ತಾ, ಈ ರೊಟ್ಟಿ ಬುತ್ತಿ ಇದೆ ಸಾಕಾಗಿದ್ವ. ನೀವು ಫೋನ್ಯಾಗ ನೋಡಿ ಏನಾರು ಹೊಸ ಥರ ಮಾಡಲ್ಲ. ನಿಮ್ಮ ಕಡೆಗೆ ಏನು ಫೇಮಸ್ ಐತಿ ಹಂಗಂತೀರಿ? ಇವಾಗ ಈಗ ನಮ್ಮ ರಾಣೆಬೆನ್ನೂರ್ಗೆ ಬಿರಂಜಿ ಅಂದ್ರೆ ಭಾಳ ಫೇಮಸ್ ನೋಡ್ರಿ. ಬಿರಂಜಿ ಅನ್ನ ಬದ್ನಿಕಾಯಿ ಪಲ್ಯ ಮಾಡಿಬಿಡೋಣ್ರಿ. ಹೌದ್ವಾ, ಚಲೋ, ಭಾರಿ ಮಸ್ತ್ ಆಗೈತೆ ನೋಡು. ಹಂಗಾದ್ರೆ ನೀನು ಬಿರಂಜಿ ಬದ್ನಿಕಾಯಿ ಪಲ್ಯ ಮಾಡ್ಕಂಡಿ ಅಂದ್ರೆ ನಾನು ಚಪಾತಿ, ಕಾಳು ಪಲ್ಯ, ಕೋಸಂಬರಿ ಎಲ್ಲ ಮಾಡ್ಕೊತೆ. ಎಲ್ಲಮ್ಮಗೇನು ಹೇಳೋದು ಬೇಡ, ಪಾಪ ಅದೇನು ಮಾಡ್ತೈತಿ. ಏನಾರ ಒಂದು ಸ್ವೀಟ್ ಬೇಕಲ್ಲ ಅತ್ತಿಯರ, ಜಾಮೂನ್ ಮಾಡಿಬಿಡೋಣ್ರಿ. ಗುಂಡುಗೂ ಜಾಮೂನ್ ಅಂದ್ರೆ ಇಷ್ಟ, ನನಗೂ ಜಾಮೂನ್ ಇಷ್ಟ ರೀ. ನಾ ಇವು ಮೂರು ನಾ ಮಾಡ್ಕೊತೇನೆ. ಭಾಗ್ಯಕ್ಕ ನೀನು ಚಪಾತಿ, ಕಾಳು ಪಲ್ಯ, ಕೋಸಂಬರಿ ಎಲ್ಲ ಮಾಡ್ಕೊಂಬಿಡು. ಸರಿ ಆತು ಹಂಗಾರ, ಲಗೋನ್ ಎದ್ದು ನಾ ಎಲ್ಲ ರೆಡಿ ಮಾಡ್ಕೋತೆ, ನೀನು ಮಾಡ್ಕೊಂಡ್ಬಿಡು. ಎಲ್ಲಮ್ಮಗೆ ಹೇಳಿರ್ತೆ. ನಾನು, ನೀನು, ಅತ್ತಿಯವರು, ನಿಮ್ಮ ಮನೆಯವರು, ಮಗ, ಮಾವಾರು ಬರ್ತಾರಿಲ್ಲ? ಅದು ಬಂದ್ರೆ ಮನೆ ಕೈಯಾರ ಯಾರು? ಅದು ಇಲ್ಲೇ ಇರಲ್ಲ ನಡಿ ಸುಮ್ಮನೆ ಅದ. ಬಿಡ್ರಿ ಅತ್ತಿಯರ, ಪಾಪ ಕರ್ಕೊಂಡು ಹೋಗೋಣ. ಸಹಿತ ಮನೆ ಕಡೆಗೆ ಯಾರು ಮತ್ತು ಯಾವಾಗಾರ ಹೋಗ್ತಾರಂತ, ಅವ್ರನ್ನೆಲ್ಲ ಬಿಟ್ಟು ಹೋಗೋಣ. ಆತ್ವಾ, ನಾ ಹಂಗಾರ ಒಂಚೂರು ಜನ ಚಾಕ್ರಿ ಅದ, ಅದು ಹಾಲು ಕೊಡುವಂತು. ನಿಮ್ಮ ಅತ್ತಿಯರು ಸ್ವಾಮಿಯರ ಮನೆಗೆ ಹೋಗಿ ಬಾ ಅಂದಾರ, ಹೋಗಿ ಬಂದು ನೋಡ್ತೇನೆ. ನನ್ನ ಮನೆಗೆ ಹೋಗಿ ಎಲ್ಲ ತಯಾರಿ ಮಾಡ್ಕೊತೆ, ನೀವು ಹಂಗಾರ ಮಾಡ್ಕೊರಿ. ತಾತ್ ಹೋಗುವ, ನಿಮ್ಮಲ್ಲಿ ಸ್ವಾಮಿಯರ ಮನೆಗೆ ಹೋಗುವ. ಖುಷಿ ಆಯ್ತವ ಸವಿತಾ? ಬಿಡ್ರಿ ಅತ್ತಿ, ಎಲ್ಲೂ ಹೋಗಿದ್ದೆ ಇಲ್ಲ, ಬೇಜಾರು ಬಂದಿತ್ತು ನನಗೆ, ಹೋಗಿ ಬರೋಣ. ಮತ್ತು ಅಡುಗೆ ಮನೆ ಕೆಲಸ ಮುಗಿತೇನುವ? ಪಾತ್ರೆ ತೊಳೆಯವದವ್ರಿ ಐತಿ, ಅವು ಯಾವಾಗ ಮುಗಿತಾವ? ಅಂಗಳಾಗ ಒಂದು ಕಸ ಗುಡಿಸ್ಬೇಕು. ನಡಿ ಹಂಗಾರೆ, ನಾನು ಪಾತ್ರೆ ತೊಳಿತೆ, ನೀ ಅಂಗಳ ಅದನ್ನ ಗುಡ್ಸ್ಕೊಂಡು ಒಟ್ಟು ನೀರು ಹೊಡೆದು ಬಾಕಿ ಕೆಲಸ ನೋಡುವಂತೆ. ಎಷ್ಟು ಗುಡಿಸಿದ್ರು ಅಷ್ಟ, ಅತ್ತಳದ ಇತ್ತಾಗ ಚಿಂತು, ಇತ್ತಳದ ಅತ್ತಾಗ ಚಿಂತವು.
ಎಲ್ಲರೂ ಸ್ವಚ್ಛ ಇಟ್ಕೊಂಡ್ರೆ ಓಣಿ ಸ್ವಚ್ಛ ಇರ್ತತೆ. ಮೂಟುಗಳು ಇರೋದಕ್ಕೂ ಅದಕ್ಕೂ ಕಾಳು ಕಡಿ ಎಲ್ಲ ಇಲ್ಲೇ ತೂರ್ತವೆ, ಓಟು ಹಾರಿ ಹಾರಿ ಬರ್ತೈತಿ. ನಾನೆಲ್ಲೋ ನೀನಲ್ಲಿ, ಜೀವ ನಿನ್ನಲ್ಲಿ. ಅಯ್ಯಪ್ಪ, ಕಸ ಹೊಡತ್ಲೆ ಸಾಕಾಗುತ್ತೆ ನೋಡಿದ್ನ. ಸತಿ ನೆಲ ಸಾರಿಸಿದ್ರು ಮೂಡ್ಗಾಳಿಗೆ ಹೊಡೆದು ಹೊಡೆದು ಹೋಗತ್ತೆ. ಅಂಗಳ ದೊಡ್ಡದೈತಿ, ಸಾಕನಾಗಿ ಹೋಗತ್ತೆ. ಯಾವಾಗ ಬ್ಯಾಸಿಗೆ ಬಿಸಿಲು ಬಂದತೆ ಅನ್ನಂಗಾಗೈತಿ. ನೀರು ಹಾಕಿದ್ರೆ ಒಂಚೂರು ಧೂಳಾರ ಕಮ್ಮಿ ಆಕೈತಿ ನೋಡೋಣ. ಮತ್ತು ಫ್ರೆಂಡ್ಸ್ ನೋಡ್ರಿ, ನಾವು ಹೊಸ ವರ್ಷಕ್ಕೆ ಮದಗ ಮಾಸೂರು ಕೆರೆಗೆ ಹೊಂಟೇವಿ. ಏನೇನು ಮಾಡಬೇಕಂತ ಈಗೆಲ್ಲ ಐಡಿಯಾ ಮಾಡೇವಿ. ಸೊ ನಾಳಿನ ವಿಡಿಯೋದಾಗ ಅಡುಗೆ ರೆಸಿಪಿನ ತೋರಿಸ್ತೇವೆ ರೀ. ನಮ್ಮ ಅತ್ತೆ ನಾನು ಕುಡ್ಕೊಂಡು ಬಿರಂಜಿ ಮತ್ತು ಬದ್ನಿಕಾಯಿ ಪಲ್ಯದ. ತಪ್ಪದ ನೋಡ್ರಿ, ಸಪೋರ್ಟ್ ಮಾಡಿರಿ.